Saraguru ಪಟ್ಟಣದ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಮುಂಭಾಗ ರೋಗಿಗಳು ಮತ್ತು ಕುಟುಂಬ ವರ್ಗ ಕುಳಿತು ವಿಶ್ರಾಂತಿ ಪಡೆಯಲು ದಾನಿಗಳಿಂದ ದೇಣಿಗೆ ಪಡೆದ ನಾಲ್ಕು ಸಿಮೆಂಟ್ ಚೇರುಗಳ ಸಮುದಾಯ ಸಮರ್ಪಣಾ ಕಾರ್ಯಕ್ರಮವನ್ನು ಇಂದು ಜಿಲ್ಲಾ ಗವರ್ನರ್ ಆದ ರೋಟರಿಯನ್ ವಿಕ್ರಮ್ ದತ್ತ ಮತ್ತು ಜಿಲ್ಲಾ ಕಾರ್ಯದರ್ಶಿಗಳಾದ ರೋಟರಿಯನ್ ರಿತೇಶ್ ಬಾಳಿಗ ಅವರು ಉದ್ಘಾಟಿಸಿದರು. ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ರವೀಂದ್ರನಾಥ್ ಶ್ರಾಫ್, ಆಸ್ಪತ್ರೆಯ ವ್ಯವಸ್ಥಾಪಕರಾದ ಸಂಧ್ಯಾ ಬಿಜೆ ಮತ್ತು ರೋಟರಿ ಕ್ಲಬ್ ಎಚ್ಡಿ ಕೋಟೆಯ ಸದಸ್ಯರುಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಗೌರವಾನ್ವಿತ ದಾನಿಗಳಿಗೆ ಆಸ್ಪತ್ರೆಯ ಆಡಳಿತ ಮಂಡಳಿ, ಸಂಸ್ಥೆ ಮತ್ತು ಸಮುದಾಯದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಲಾಯಿತು. ಮುಂದಿನ ದಿನಗಳಲ್ಲಿ ಆಸ್ಪತ್ರೆಯ ಮುಂಭಾಗ ಜನರು ಹೋಗಿ ಬರಲು ಅನುಕೂಲವಾಗುವಂತೆ ಒಂದು ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡುವ ಯೋಜನೆಯನ್ನು ಮಾಡಲಾಗಿದೆ. ಮುಂದೆ ಬಸ್ ನಿಲ್ದಾಣ ನಿರ್ಮಿಸಲು ಜಿಲ್ಲಾ ಗವರ್ನರ್ ಆದ ವಿಕ್ರಮ್ ದತ್ತ ಅವರಿಗೆ ಮನವಿ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಸದಸ್ಯರಾದ ನಾರಾಯಣ್ ಲಾಲ್, ವಿಕ್ರಮ್ ಕುಮಾರ್, ಗಣೇಶ್ ಎಚ್ ಬಿಲಾಡ್, ಧರ್ಮೇಶ್, ಶಿವಣ್ಣ, ಮಹೇಶ್ ಹಾಗೂ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಎಲ್ಲರಿಗೂ ಆಗಲಿ ಇತ್ತು ಅಂತ, ಎಲ್ಲರಿಗೆಲ್ಲ ಅನ್ನ ಪಾಪ ಅಂತ.
ಹೋಗಿ. ತೆಗ್ದ್ಬಿಡಿ ಅದು ಮೇಲೆ ಕವರ್ ಮೇಲೆ.
ಹದಿನೈದು ವರ್ಷಗಳಿಂದ ಕೂಡ
ಹೇಗಿದೆ?
ವಿಶ್ರಾಂತಿ ಪಡೀಲಿಕ್ಕೆ ಜಸ್ಟ್ ನಾವು ಕಲ್ಲು ಹಾಕಿದಷ್ಟೇ, ಒಂದು ಕಡಪೆ ಕಲ್ಲು ಅಂತ ಹೇಳ್ತೀವಲ್ಲ, ಅದನ್ನ ಹಾಕಿದ್ದು. ಆ, ನಮ್ಮ ಆಸ್ಪತ್ರೆ ನಿರ್ದೇಶಕರು ಇಲ್ಲ, ನಾವು ಪೇಷಂಟ್ಗೆ ವಿಶ್ರಾಂತಿ ತಗೊಳ್ಳಿಕ್ಕೆ ನಾವು ಇನ್ನೂ ದಾನಿಗಳದ್ದು ಖಂಡಿತ ಈ ಮನಸ್ಸು ಮಾಡಿದ್ರೆ ಕೊಡೋಂಥವ್ರು ಇದ್ದಾರೆ ಅಂತಂತ ಫಸ್ಟ್ ಕೇಳಿದ್ದು ನಾವು ಗಿರೀಂದ್ರ ಪ್ರಿಂಟರ್ಸ್ ಎಸ್ ಪಿ ಪ್ರಸಾದ್ರವರು ಮತ್ತು ನಿರಂಜನ್ ಸರ್ ಅವರು ಕೇಳಿದಾಗ ಅವ್ರು ಒಂದೇ ಮಾತಿಗೆ ಇಲ್ಲ, ಆ, ನಾವು ಸಹಕಾರ ಕೊಡ್ತೀವಿ, ಖಂಡಿತ ತ ನಾನು ಸಪೋರ್ಟ್ ಮಾಡ್ತೀನಿ ಅಂತಂತ ಹೇಳಿದ್ರು. ಇದು ನಮಗೆ ರೋಟರಿ ಕ್ಲಬ್ ಒಳಗಡೆ ಇರೋಂಥ ಎಲ್ಲ ಸದಸ್ಯ ಬಂಧುಗಳು ಒಂದೊಂದು ಅವರು ವೈಯಕ್ತಿಕವಾಗೂ ಕೂಡ ನಮಗೆ ಸಂಸ್ಥೆಗೆ ನಿರಂತರವಾಗಿ ಆ, ಸಹಕಾರ ನೀಡ್ತಾ ಬಂದಿದ್ದಾರೆ. ಆ, ಸಮುದಾಯಕ್ಕೆ ನಾವು ಏನೇ ತಲುಪಿಸ್ಬೇಕಾದ್ರೂ ನಮ್ಮ ಒಂದು ಸಹಕಾರಿ ಅತ್ಯಮೂಲ್ಯ ಅಂತ ಹೇಳ್ತಾ, ಆ, ಮುಂದಿನ ದಿನಗಳಲ್ಲಿ ನಮಗೆ ಇನ್ನೊಂದಿದೆ. ಆ, ಇಲ್ಲಿ ಆಸ್ಪತ್ರೆ ಮುಂಭಾಗ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಬೇಕು ಅಂತ ಇದೆ. ನಾವು ಇದಕ್ಕೆ ಪಟ್ಟಣ ಪಂಚಾಯಿತಿಗೆ ಒಂದು ಪತ್ರ ಕೊಟ್ಟಿದ್ದು, ಎರಡು ಮೂರು ಸಾರಿ ಕೆ ಎಸ್ ಆರ್ ಟಿ ಕೂಡ ಕೊಟ್ಟು ಯಾವುದೋ ಬಜೆಟ್ ಇಲ್ಲ, ಈಗ ಆಗಲ್ಲ ಈ ವರ್ಷ ಅಂತ ಹೇಳಿದ್ದಾರೆ. ಏನು ಸಾಧ್ಯವಾದರೆ ರೋಟರಿ ಕ್ಲಬ್ ಕಡೆಯಿಂದ ಒಂದು ಮನವಿ ಕೊಡ್ತೀವಿ. ನಾವು ದಯವಿಟ್ಟು ಅದೊಂದು ಕೂಡ ನಮ್ಗೆ ಏನಾದರೂ ಸಮ್ ಜನಗಳಿಗೆಲ್ಲ, ಯಾಕಂದ್ರೆ ಇಲ್ಲಿ ನಿಲ್ದಾಣ ಇದೆ, ಬಸ್ ನಿಲ್ದಾಣ ಇದೆ, ಅಲ್ಲೊಂದು ಬಸ್ ಸ್ಟ್ಯಾಂಡ್ ಆಯಿತು ಅಂತಂದ್ರೆ ಎಲ್ಲ ಸಾರ್ವಜನಿಕರಿಗೂ ತುಂಬ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಆ, ಜಿಲ್ಲಾ ಗವರ್ನರ್ಗೆ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಸೊ ಸಾಧ್ಯವಾದರೆ ಅದೊಂದು ಸಪೋರ್ಟ್ ಮಾಡಬೇಕು ಅಂತ.
ಸರಿ, ನಾವು ಮಂಗಳೂರಲ್ಲಿ ದೊಡ್ಡ ಕಾನ್ಫರೆನ್ಸ್ ಮಾಡಿದ್ರು, ರೋಟರಿ ಕಾನ್ಫರೆನ್ಸ್. ನಿಮ್ಮ ಬಾಲಸುಬ್ರಹ್ಮಣ್ಯನ ಚೀಫ್ ಗೆಸ್ಟ್ ಕರೆದಿದ್ರು.
ಹಾಂ.